ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಎಲ್ಲ ನನ್ನ ಯೂಟ್ಯೂಬದ ಕುಟುಂಬದವರಿಗೆ ವೈಕುಂಠ ಏಕಾದಶಿಯ ಶುಭಾಶಯಗಳು. ನಿಮ್ಮೆಲ್ಲರಿಗೂ ಆರೋಗ್ಯ ಆಯುಷು ಕೊಟ್ಟು ಕಾಪಾಡಲಿ ದೇವರು ಅಂತ ಕೇಳ್ಕೊತೀನಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಾನು ಮೊನ್ನೆ ಲಾಲ್ಬಾಗ್ ಹೋಗಿದ್ನಲ್ಲ, ಅಲ್ಲಿ ಒಂದು ಎಲೆ ಬಳ್ಳಿ ತಗೊಬಂದಿದ್ದೆ ಅಂತ ಹೇಳಿದ್ದೆ ನೋಡಿ. ಅದನ್ನು ಇವತ್ತು ರಿಪಾಟ್ ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ. ಇದು ಮಣ್ಣೆಲ್ಲ ನಾನು ಮುಂಚೆನೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅಲ್ಲಿ ನೋಡಿ ಕಾಣಿಸ್ತಾ ಇದೆ ಜಾಸ್ತಿ ಮಣ್ಣು. ಅದರಲ್ಲಿ ಒಂದು ಸ್ವಲ್ಪ ಮಣ್ಣು ತಗೊಂಡು ನಾನು ಅದಕ್ಕೆ ಒಂದು ಸ್ವಲ್ಪ ಗೊಬ್ಬರ ಹಾಕ್ತಾ ಇದ್ದೀನಿ. ಅಂದರೆ ಅದು ಜೈವಿಕ ರಸಗೊಬ್ಬರ ಅಂತ ಅಂದ್ಬಿಟ್ಟು ತುಂಬ ಚೆನ್ನಾಗಿದೆ ಇದು. ಈಗ ಇದಕ್ಕೆ ಸ್ವಲ್ಪ ಕೊಕೊಪೀಟು ಮಿಕ್ಸ್ ಮಾಡ್ತಾ ಇದ್ದೀನಿ. ಕೊಕೊಪೀಟು ಇದು ಇದರಲ್ಲೇ ಹಸಿ ಇರುತ್ತೆ. ಇನ್ನೊಂದು ಪ್ಯಾಕ್ ಥರ ತಗೊಂಡ್ರೆ ಅದು ಸ್ವಲ್ಪ ನೀರಲ್ಲಿ ಹಾಕಿ ಕರಗಿಸ್ಬೇಕು. ಅದಕ್ಕಿಂತ ನನಗೆ ಇದೇ ಉತ್ತಮ ಅನಿಸುತ್ತೆ. ನೋಡಿ, ಇದರಲ್ಲೇ ಪೌಡ್ರು ಥರನೂ ಇರುತ್ತೆ, ಅದು ಹಸಿನೂ ಇರುತ್ತೆ. ಇದರಲ್ಲಿ ಆರಾಮಾಗಿ ತಕ್ಷಣಕ್ಕೆ ಹಾಕೊಂಡು ನಾವು ಕಲಿಸ್ಕೋಬೋದು. ಅದು ಪ್ಯಾಕ್ ಥರ ಆದರೆ ನಮಗೆ ಅದನ್ನು ಮತ್ತೆ ನೀರಲ್ಲಿ ಹಾಕಿ ಕರಗಿಸಿ ನಾವು ಹಾಕೊಳ್ಳೋದು ಸ್ವಲ್ಪ ಹಿಂಸೆ ಅನಿಸುತ್ತೆ. ಈ ಥರನೇ ತಗೊಳ್ಳಿ, ನೀವು ತಗೊಳೋರಿದ್ರೆ ಈ ಥರನೇ ತಗೊಳ್ಳಿ, ಅಂದರೆ ಬೇಗನೆ ಆಗುತ್ತೆ ಅಂತ ಅಷ್ಟೇ ಹೇಳಿರೋದು ನಾನು. ನೋಡಿ, ಇವಾಗ ನಾನು ರಿಪಾಟ್ ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಆ ಕೊಕೊಪೀಟು ಗೊಬ್ಬರ ಹಾಕಿದ್ನಲ್ಲ, ಅದು ಎಲ್ಲನೂ ಮಣ್ಣಿಗೆ ಹಾಕಿ ಮಣ್ಣೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಮಿಕ್ಸ್ ಮಾಡಿದ್ದಾಯಿತು. ನೋಡಿ, ಇವಾಗ ಪಾಟೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ನಾನು. ಆ ಹೋಲ್ ಇರುತ್ತಲ್ಲ ಪಾಟಲ್ಲಿ, ಆ ಹೋಲ್ಗೆ ಒಂದು ಸಣ್ಣ ಸಣ್ಣದ ಕಲ್ಲು ಅಥವಾ ಒಂದು ಚಿಪ್ಪಿಂದು ಪೀಸು ಏನಾದರೂ ಇಟ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಮಣ್ಣು ಹಾಕಿ ಪ್ರೆಸ್ ಮಾಡಿದ್ರೆ ಸಾಕು. ಪ್ರೆಸ್ ಮಾಡಿ ನಾವು ಅದರಲ್ಲಿ ಮಣ್ಣೆಲ್ಲ ರೆಡಿ ಮಾಡಿ ಇಟ್ಕೊಂಡು ನಾವು ರಿಪಾಟ್ ಮಾಡ್ಕೊಳೋದಕ್ಕೆ ಆರಾಮಾಗಿ ರಿಪಾಟ್ ಮಾಡ್ಕೋಬೋದು. ನೋಡಿ, ಇದು ಎಲೆ ಬಳ್ಳಿ ಎಷ್ಟೊಂದು ಬೇರೆಲ್ಲ ಬಿಟ್ಕೊಂಡಿದೆ. ನೋಡಿ, ಇವಾಗ ಅದು ತೆಗ್ದಿದ್ದೀನಿ ನಾನು. ಇದರಲ್ಲಿ ಎಷ್ಟು 4 ಸಸಿ ಏನೋ ಸಿಗುತ್ತೆ ನನಗೆ. ಈ ಥರ ಮಾಡ್ಕೋಬೇಕು ನಾವು. ನರ್ಸರಿಯಿಂದ ತರಬೇಕಾದ್ರೆ ನಾವು ಒಂದೇ ಒಂದು ಸಸಿ ಇರೋದನ್ನು ನೋಡಿ ತರಬಾರ್ದು. ಯಾವುದೇ ಒಂದು ಹೂವಿನ ಗಿಡಗಳಾದ್ರೂ ಅಷ್ಟೇ, ನಾವು ಒಂದು ಸಸಿ ಇರೋದನ್ನು ತಗೋಬಾರ್ದು. ನಾವು ಇದರಲ್ಲಿ ನೋಡಬೇಕು, 2-3 ಸಸಿ ಇರುತ್ತಲ್ಲ, ಅದನ್ನು ನೋಡಿ ತಗೊಬಂದರೆ ನಮಗೆ ಅನುಕೂಲ. ಈಗ ನಾವು ಇದರಲ್ಲಿ 4 ಸಸಿ ಇದೆ ಅಲ್ವಾ, 4 ಸಸಿನಲ್ಲಿ ಒಂದು ಸಸಿ ಹೋದ್ರೂ ನಮಗೆ ಇನ್ನು 3 ಸಸಿನಾದರೂ ಉಳ್ಕೊಳ್ಳುತ್ತಲ್ವ. ಅದಕ್ಕೆ ನಾವು ಈ ಥರ ಮಾಡ್ಕೋಬೇಕು. ಕೆಲವರು ಎಲೆ ಬಳ್ಳಿ ತರ್ತೀವಿ ನಾವು, ಎಷ್ಟೇ ಎಲೆ ಬಳ್ಳಿ ತಂದು ಹಾಕಿದ್ರೂ ಬರೋದೇ ಇಲ್ಲ, ನಮ್ಮ ಗಾರ್ಡನಲ್ಲಿ ಸತ್ತೋಗುತ್ತೆ, ಒಣಗೋಗುತ್ತೆ ಅಂತ ಬರೀ ಇದೇ ಕಂಪ್ಲೇಂಟ್ ಹೇಳ್ತಿರ್ತಾರೆ. ನನ್ನ ಪ್ರಕಾರ ಏನೂ ಆಗೋದೇ ಇಲ್ಲ. ನಾನು 2 ಸರಿ ತಂದು ಹಾಕಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ನಾನು ದೊಡ್ಡಾಲದ ಮರದಿಂದ ಒಂದು ಸರಿ ತಂದು ಹಾಕಿದ್ದೆ, ಇವಾಗ ಇದು ಲಾಲ್ ಬಾಗಲ್ಲೂ ತಂದು ಹಾಕಿದ್ದೀನಿ. ದೊಡ್ಡಾಲದ ಮರದಲ್ಲಿ ತಂದಿದ್ದು ತುಂಬ ಚೆನ್ನಾಗಿ ಬಂದಿದೆ. ಎಷ್ಟೊಂದು ಬಂದಿದೆ ಅಂದರೆ ನಾನು ಆ ಒಂದು ಸಸಿ ತಂದೇನೆ 4-5 ಸಸಿ ಮಾಡ್ಕೊಂಡಿದ್ದೀನಿ. ಅಂದರೆ ಅದು ಸ್ವಲ್ಪ ಎಲೆ ಚಿಕ್ಕ ಚಿಕ್ಕದಿತ್ತು ಅನ್ನೋದಕ್ಕೋಸ್ಕರ ನಾನು ಇದು ದೊಡ್ಡ ದೊಡ್ಡದು ಎಲೆ ಇದೆಯಲ್ಲ, ನನಗೆ ಕಳ್ಸೋಕ್ಕೆಲ್ಲ ಉಪಯೋಗ ಆಗಲಿ ಅಂದ್ಬಿಟ್ಟು ನಾನು ದೊಡ್ಡ ದೊಡ್ಡದಾಗಿರೋ ಎಲೆನ ತಗೊಬಂದಿದ್ದೀನಿ. ಸುಮಾರು ಜನ ಹೇಳ್ತಿರ್ತಾರೆ, ಅಕ್ಕ ನಮ್ಮ ಗಾರ್ಡನಲ್ಲಿ ಎಲೆ ಬಳ್ಳಿ ಬಂದಿಲ್ಲ, ಒಣಗೋಗುತ್ತೆ, ಮತ್ತು ಅದಕ್ಕೆ ಏನೇನೋ ರೀಸನ್ ಹೇಳ್ತಿರ್ತಾರೆ. ನೆರಳಲ್ಲೇ ಬೆಳೆಸ್ಬೇಕು, ಬಿಸಿಲಾಗಬಾರ್ದು ಅಂತೆಲ್ಲ ಹೇಳ್ತಾರೆ. ನಾನೊಂದು ಬಿಸಿಲಲ್ಲೇ ಇಟ್ಟಿದ್ದೀನಿ.
ಬಿಸಿಲಲ್ಲೇ ಇಟ್ಟಿದ್ದೀನಿ ನಾನು, ಆದರೂ ಎಷ್ಟು ಚೆನ್ನಾಗಿ ಬೆಳೆದು ಹರಡ್ಕೊಂಡಿದೆ ಅದು. ತುಂಬ ಚೆನ್ನಾಗಿ ಬಂದಿದೆ ನನ್ನ ಗಾರ್ಡನ್ನಲ್ಲಿ. ನನಗೇನೋ ಆ ಥರ ರಿಸ್ಕ್ ಅಂತ ಏನೂ ಅನಿಸೋದೇ ಇಲ್ಲ ಇದನ್ನು ಬೆಳೆಸೋದಕ್ಕೆ. ಆರಾಮಾಗಿ ಬೆಳಿಬೋದು. ಅಂದರೆ ಇದಕ್ಕೆ ಹೆಚ್ಚಿಗೆ ನೀರು ಹಾಕ್ಬಾರ್ದು, ಬೇರೆಲ್ಲ ಕೊಳ್ತೋಗುತ್ತೆ. ಮತ್ತು ಇದನ್ನು ನಾವು ಚಿಕ್ಕ ಪಾಟನಲ್ಲೇ ರೀಪಾಟ್ ಮಾಡ್ಕೋಬೇಕು. ಯಾಕೆ ಅಂದರೆ ದೊಡ್ಡ ಪಾಟಲ್ಲಿ ರೀಪಾಟ್ ಮಾಡಬಾರ್ದು. ಚಿಕ್ಕ ಸಸಿನ ನಾವು ಯಾವಾಗಲೂ ಅಷ್ಟೇ, ಇದೇ ಅಂತಲ್ಲ, ಬೇರೆ ಯಾವುದೇ ಗಿಡ ಆದ್ರೂ ಅಷ್ಟೇ, ನಾವು ಚಿಕ್ಕ ಸಸಿ ತರ್ತೀವಲ್ಲ, ಆವಾಗ ಚಿಕ್ಕ ಪಾಟಲ್ಲೇ ರೀಪಾಟ್ ಮಾಡ್ಕೋಬೇಕು. ದೊಡ್ಡ ಪಾಟಲ್ಲಿ ರೀಪಾಟ್ ಮಾಡಿದ್ರೆ ಅದು ಗಿಡಕ್ಕಿಂತ ಬರೀ ಬೇರೆನೇ ಜಾಸ್ತಿ ಬೆಳ್ಕೊಳ್ಳುತ್ತೆ. ಯಾಕೆಂದರೆ ಇದು ನನಗೆ ಅನುಭವ, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ನಾವು ಈ ಥರ ಚಿಕ್ಕ ಪಾಟಲ್ಲಿ ಫಸ್ಟ್ಗೆ ನೆಟ್ಟು ಚೆನ್ನಾಗಿ ಬೆಳೆಸ್ಕೊಂಡ್ರೆ ಆಮೇಲೆ ಚೆನ್ನಾಗಿ ಬೆಳೆಯುತ್ತೆ ನೋಡಿ, ಆವಾಗ ನಾವು ದೊಡ್ಡ ಪಾಟ್ಗೆ ಶಿಫ್ಟ್ ಮಾಡ್ಕೋಬೋದು. ಅದಕ್ಕೋಸ್ಕರ ನಾನು ಈ ಚಿಕ್ಕ ಪಾಟಲ್ಲೇ ರಿಪಾಟ್ ಮಾಡ್ಕೋತಾ ಇದ್ದೀನಿ. ನೀವು ಇದೇ ಥರನೇ ಮಾಡ್ಕೊಳ್ಳಿ. ಫಸ್ಟ್ಗೆ ದೊಡ್ಡ ಪಾಟಲ್ಲಿ ಹಾಕೊಳಕ್ಕೆ ಹೋಗಬೇಡಿ, ಅದು ಬರೀ ಬೇರು ಬೆಳೆಯುತ್ತೆ ಹೊರತು ಗಿಡ ಬೆಳೆಯೋದಿಲ್ಲ. ನಾನು ತಂದಿದ್ದ ಪಾಟಲ್ಲಿ 4 ಸಸಿಗಳಿತ್ತು. 4 ಸಸಿನ 3 ಪಾಟಲ್ಲಿ ಹಾಕಿದ್ದೆ, ಇನ್ನೊಂದು ಪಾಟ್ ಇರಲಿಲ್ಲ. ಹಂಗಾಗಿ ನಾನು ಇದು ಗೋಧಿ ಹಿಟ್ಟಿನ ಕವರು, 1 kg cover ಇದು, ಇದರಲ್ಲಿನೇ ಹಾಕ್ತಾಯಿದ್ದೀನಿ. ಅದು ಸ್ವಲ್ಪ ಕಟ್ ಮಾಡಿ ಹೋಲ್ ಮಾಡಿ ಆ ಹೋಲೊಳಿಕೊಂದು ನಾನು ಚಿಪ್ಪು ಇಡ್ತಾಯಿದ್ದೀನಿ. ಚಿಪ್ಪಿಟ್ಬಿಟ್ಟು ಅದಕ್ಕೆ ಸ್ವಲ್ಪ ಮಣ್ಣು ಹಾಕಿ ಅದನ್ನು ಪ್ರೆಸ್ ಮಾಡಬೇಕು. ಆ ಹೋಲ್ ಮೇಲೆ ಚಿಪ್ಪು ಕೂರಬೇಕಲ್ಲ, ಆವಾಗ ಪ್ರೆಸ್ ಮಾಡಬೇಕು. ಮಾಡಿಬಿಟ್ಟು ನೋಡಿ, ನಾನು ಈ ಕವರಲ್ಲೂ ಹಾಕ್ತಾಯಿದ್ದೀನಿ. ಆ ಕವರಲ್ಲೂ ಚೆನ್ನಾಗಿ ಬರುತ್ತೆ. ಇದು ದೊಡ್ಡದಾದ್ಮೇಲೆ ನಾವು ಬೇರೆ ಪಾಟೆಗೆ ಶಿಫ್ಟ್ ಮಾಡ್ಕೊಳಕ್ಕೆ ಅನುಕೂಲ ಆಗುತ್ತೆ. ಇದು ಇದೇ ಥರ ಮಾಡ್ಕೋಬೇಕು ನಾವು. ನಾನು ಸುಮಾರು ಸತಿ ತಂದು ಹಾಕಿದ್ದೀನಿ, ಯಾವಾಗಲೂ ಫೇಲ್ ಆಗಿಲ್ಲ ಎಲೆ ಬಳ್ಳಿ. ನನ್ನ ಗಾರ್ಡನಲ್ಲಿ ಚೆನ್ನಾಗೇ ಬಂದಿದೆ. ನಾನು ಕಂಡ ಮಟ್ಟಿಗೆ ಚೆನ್ನಾಗಿ ಬಂದಿದೆ. ಬೇರೆಯವರೆಲ್ಲ ಬರೋದಿಲ್ಲ, ಹೋಗುತ್ತೆ, ಎಷ್ಟೊಂದು ತರ್ತೀವಿ, ತಂದು ಎಷ್ಟೇ ಸತಿ ತಂದು ಹಾಕಿದ್ರು ನಮಗೆ ಎಲೆ ಬಳ್ಳಿನೇ ಸಕ್ಸಸ್ ಆಗಲ್ಲ ಅಂತಾರೆ. ಎಲೆ ಬಳ್ಳಿ ಬೆಳೆಸೋದು ಅಷ್ಟೇನು ಕಷ್ಟ ಏನು ಅಂತ ಅಲ್ಲ. ಇದು ಒಂದೊಂದು ಇವಾಗ ಇದನ್ನು ಹಾಕಿರ್ತೀವಿ ನೋಡಿ, ಎಲೆ ನೋಡಿ ಎಷ್ಟೆಷ್ಟು ಅಗಲ ಇದೆ ಇದು, ಅದಕ್ಕೋಸ್ಕರನೇ ತಂದಿದ್ದು ನಾನು. ನೋಡಿ ಇವಾಗ ಲಾಸ್ಟಲ್ಲಿ ನಾನು ನೀರು ಹಾಕ್ತಾಯಿದ್ದೀನಿ. ಎಲ್ಲ ರಿಪಾಟ್ ಮಾಡಿದ್ದಾಯಿತು, ನೀರು ಹಾಕ್ತಾಯಿದ್ದೀನಿ. ಇದನ್ನು ನಾವು ಅದು ಬೆಳೀತಿದ್ದಂಗೆ ಒಂದೊಂದು ಎಲೆಗೂ ಒಂದೊಂದು ಥರ ಬೇರು ಬಿಟ್ಕೊಳುತ್ತೆ. ಆ ಬೇರನ್ನ ಕಟ್ ಮಾಡಿಬಿಟ್ಟು ನಾವು ಇನ್ನೊಂದು ಪಾಟ್ಗೆ ನೆಟ್ಕೊಂಡ್ರೂ ನಮಗೆ ಸುಮಾರು ಗಿಡಗಳನ್ನ ಮಾಡ್ಕೋಬೋದು. ಇದು ಅಷ್ಟೇ, ನಾವು ಒಂದು ಗಿಡದಿಂದ ನಾವು ಎಷ್ಟೊಂದು ಎಲೆ ಬಳ್ಳಿಗಳನ್ನ ಮಾಡ್ಕೋಬೋದು. ನೋಡಿ, ಇದೇ ನಾನು ದೊಡ್ಡ ಆಲದ ಮರದಿಂದ ತಂದಿದ್ದೆ ಎಲೆ ಬಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ನೋಡ್ತಾ ಇರ್ಬೋದು ನೀವೇ. ಕೆಲವರು ಬರೋದೇ ಇಲ್ಲ ನಮ್ಮ ಗಾರ್ಡನಲ್ಲಿ ಎಲೆ ಬಳ್ಳಿ ಅಂತಾರೆ. ನೋಡಿ ನನ್ನ ಗಾರ್ಡನಲ್ಲಿ ಚೆನ್ನಾಗಿ ಬಂದಿದೆ. ಸುಮಾರಿತ್ತು, ನಾನೇ ತೆಗೆದಾಕ್ಬಿಟ್ಟೆ. ಇದು ಚಿಕ್ಕ ಚಿಕ್ಕದು ಎಲೆ ಬೇಡ ಅಂತ ಅಂದ್ಬಿಟ್ಟು ಸುಮಾರೆಲ್ಲ ನಾನು ತೆಗೆದುಬಿಟ್ಟೆ. ಇದೊಂದೇ ಒಂದು ಬಿಟ್ಟಿದ್ದೀನಿ ಅಷ್ಟೇ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.